ಮಳೆ ಬತ್ತಲ್ಲ, ನಿಂತ್ಕೊಂಡ ಇನ್ನೇನು ಮಾಡೋದ?
ನಿಂತ್ಕೋಬೇಕಾಯ್ತು, ಕಾಫಿ ಯಾಕೆ ಕುಡ್ದೆ?
ಹಾಂ, ಎಲ್ಲ ನಮ್ಗೆ ಆಗದೆ ಇರೋರು ಹೊಟ್ಟೆ ಉರ್ಕಂದ್ರೆ ಇಲ್ಲಿ ಕಟ್ಕೊಂಡಿರಾಳೆ ಹೊಟ್ಟೆ ಉರ್ಕತ್ತಾಳೆ. ಏನಾರ ತಿಂದ್ಬಿಟ್ಟ ಉಂಡ್ಬಿಟ್ಟ ಅನ್ಕಂದು. Welcome to Sakkarenadu Kempa YouTube channel. ಈ ವಿಡಿಯೋ ನೋಡ್ತಾರ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಜೊತೆಗೆ ಉಪವಾಸ ಹಬ್ಬದ ಶುಭಾಶಯಗಳು. ಒತ್ತಂತೆ ಒತ್ತಂತೆ ಎಲ್ಲೋದ್ರು ಬಾಲ ಬಾಲಗಂಚೆ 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 ಬಂದಂಗೆ ಬರ್ತಾರೆ. ಹಬ್ಬ ಅಲ್ವಾ ಇವತ್ತು, ಅದಕ್ಕೋಸ್ಕರ ಹೂವು, ತುಳಸಿ ಮತ್ತು ಬಳೆದೆಲೆ ಇವೆಲ್ಲ ಕುಯ್ಕೊಂಡು ಹೋಗ್ಬೇಕು ಇವತ್ತು. ಉಪವಾಸ ಹಬ್ಬ ಇರೋದ್ರಿಂದ ಮಾಮೂಲಿ ಏಕಾದಶಿ ಎಡೆ ಇಕ್ಕುವಂಥ ಒಂದು ಹಬ್ಬ, ಎಡೆ ಇಕ್ಕುವಂಥ ಹಬ್ಬ. ತುಂಬ ಜನ ಏನಬ್ಬ ಏನಬ್ಬ ಉಪವಾಸ ಹಬ್ಬ, ಮಾರ್ಲಮ್ಮಿ ಹೆಂಗೆ ಮಾಡ್ತಾರೋ ಹಂಗೆ ನಮ್ಮ ಕಡೆ ಉಪವಾಸ. ಮಾರ್ಲಮ್ಮಿ ಹಬ್ಬ ಮಾಡಲ್ವಾ, ಮಾರ್ಲಮ್ಮಿಲೂ ಎಡೆ ಇಕ್ತಾರೆ, ಉಪವಾಸ ಹಬ್ಬದಲ್ಲೂ ಎಡೆ ಇಕ್ತಾರೆ. ಅಂದರೆ ನಮ್ಮನ್ನು ಅಗಲಿ ಇರುವಂಥವ್ರಿಗೆಲ್ಲ ಮಾಮೂಲಿ ಅದು ಹಿಂದೆಯಿಂದ ಬಂದಿರುವಂಥ ಒಂದು ಪದ್ಧತಿ. ಪ್ರತಿಯೊಂದು ತಿಂಡಿ, ಹಣ್ಣು, ಹಂಪ್ಲ, ರೈಸು, ಮುದ್ದೆ ಎಲ್ಲ ಪ್ರತಿಯೊಂದು ಏನೇನು ಮಡಗ್ಬೇಕು ಎಡೆಗೆ, ಎಡೆ ಸಾಮಾನೆಲ್ಲ ತಗೊಬಂದ್ಬಿಟ್ಟು ಅದು ಎಡೆ ಇಕ್ಕುವಂಥದ್ದಕ್ಕೆ ಏಕಾದಶಿ. ಏಕಾದಶಿ ಮಾರ್ಲಮ್ಮಿ ಆದರೂ ಅಷ್ಟೇ, ಏಕಾದಶಿ ಉಪವಾಸ ಹಬ್ಬ ಅಂದರೂ ಅಷ್ಟೇ, ಎರಡಕ್ಕೂ ಎಡೆ ಇಕ್ತಾರೆ. ಆ ಒಂದು ಹಬ್ಬದ ಪ್ರಯುಕ್ತ ಇವತ್ತು ಲಾಕ್ಸ್ ನಿಮ್ಮೆಲ್ಲ ವೀಕ್ಷಕರಿಗೂ ತುಂಬ ಹೃದಯದ ಧನ್ಯವಾದಗಳು. ಬಾಳೆದೆಲೆ ಏನೇನು ಕುಯ್ಕೋಬೇಕಲ್ಲ ಅಂದರೆ ಪ್ರತಿಯೊಂದು ಏನೆಲ್ಲ ತಿಂಡಿಗಳು ಮಾಡಿರ್ತೀವಿ ಅವೆಲ್ಲನ ಎಡೆ ಇಕ್ಬೇಕು ಅಂತಂದರೆ ಎಲೆ ಅಗಲಾಗಿರಬೇಕು, ಎಲೆ ಅಗಲಾಗಿರಬೇಕು. ಅಂದರೆ 6 ಎಲೆ, 6 ಬಾಳೆದೆಲೆ ಏನೋ ಹಾಕೋದು, ಹಿಂಗೆ ಹಿಂಗೆ ಒಂದೊಂದು ಜೋಡಿಸ್ಕೊಂಡು ಹೋಗೋದು. 6 ಬಾಳೆದೆಲೆ ಹಾಕೋದು ಅದ್ರ ಮೇಕೆ. ಏಕೆಂದರೆ ಚಕ್ಲಿ ನಿಪ್ಪಟ್ಟೆಲ್ಲ ಜಾಸ್ತಿ ಓದ್ಬೇಕಲ್ಲ, ಮಾಮೂಲಿ ಅದಕ್ಕೆ ಅನ್ನ ಆಗಿರ್ಬೋದು, ಚಕ್ಲಿ ನಿಪ್ಪಟ್ಟಾಗಿರ್ಬೋದು, ತಿಂಡಿಗಳೆಲ್ಲ ಮಡಗಬೇಕಲ್ಲ, ಜಾಗ ಬೇಕಲ್ಲ. ಸುಮಾರು 6 ಬಾಳೆದೆಲೆ ಓದ್ತದು. ಅದಕ್ಕೆ ಕುಯ್ತಾ ಇರೋದು ಎಷ್ಟಾದಲ್ಲ, 2 3 4 5 5 ಒಂದು 6 ಒಂದು ಎಕ್ಸ್ಟ್ರಾನೇ ತಗೊಂಡೋಗಿರ್ಬೇಕು. ಏಕೆಂತಂದರೆ ಏನಾರು ಹರಿದೋಗ್ಬಿಟ್ರೆ ಕಷ್ಟ ಆಯ್ತದೆ. ಅದಕ್ಕೋಸ್ಕರ ಇನ್ನು ಹೂವು ತುಳಸಿ, ಹೂವು ತುಳಸಿ ಸದ್ಯಕ್ಕೆ ಯಾರೋ ಹೆಂಗೋ ಕುಯ್ಕೊಬಿಟ್ಟಿರ್ತಾರೆ ಹೆಂಗೋ ಅಂದ್ಕೊಂಡಿದ್ದೆ. ಬಾಳೆದೆಲೆಯ ಇನ್ನೂ ನಾಳೆ ಇನ್ನೂ ಒಂದಿನ 2 ದಿನ ಮುಂದಾಗ ಅದೇ ಅಂತ ಅನ್ನುವಂಗ್ಲೇ ಕುಯ್ಕೊಂಡೋಯ್ತಾರೆ. ಕೆಲವೊಂದು ಹಬ್ಬಗಳಲ್ಲಿ ಕುಯ್ಕೊಂಡೋಗಿರ್ತಾರೆ. ಆಮೇಲೆ ಈ ಬಾಳೆದಿಂಡಾಗಿರ್ಬೋದು, ಬಾಳೆದಿಂಡು ಕುಯ್ಕೊಂಡೋಗಿರ್ತಾರೆ. ಸದ್ಯಕ್ಕೆ ನಾನು ಅದಕ್ಕೆ ಒತ್ನಂತೆ ಬಂದೆ, ಯಾರೋ ಕುಯ್ಕೊಂಡು ಹೋಗಿಲ್ಲ ಸದ್ಯಕ್ಕೆ. ಅವೇ ಮಳೆ ಏನ ಸ್ವಾನೆ ಮಾತ್ರ ದಿನ ಒಂಚೂರು ಅನಿತಾದೆ ಅನಿತಾನೇ ಅದೇ ಅನಿತಾನೇ ಅದೇ. ಜೋರಾಗಂತೂ ಈ ವರ್ಷ ಎಲ್ಲ ಹಳ್ಳ ಕೊಳ್ಳ ಬರುವಂಗೆ ನಮಗೆ ಮಳೆನೇ ಉಯ್ಲಿಲ್ವಲ್ಲ. ಏನೋ ಬಂದರು ಒಂದು ಅರ್ಧ ಗಂಟೆ ಬಂದು ಒಂಟೆ ಹೋಯ್ತು ಹೊರ್ತು ಹಳ್ಳ ಕೊಳ್ಳ ಬರುವಂಗೆ ಮಳೆನೇ ಉಯ್ಲಿಲ್ಲ ಈ ಸಲ ನಮಗೆ ಜೋರಾಗಿ. ಅದು ಯಾವ್ಯಾವ ಕಡೆ ಉಯ್ತದೋ ಅದೇನೋ ಕಾಣೆ. ನಮಗಂತೂ ಜೋರು ಮಳೆ ಉಯ್ದೇ ಇಲ್ಲ. ಲೋಕಪನ್ನಿ ನೀರೇ ಬರ್ತಾ ಇಲ್ಲ, ಅಲ್ಲೇ ನಿಂತೋಯ್ತಾ ಇದೆ. ಎಲ್ಲ ಒಂದು 4-5 ದಿನ ಹರಿತು, ಆಮೇಲೆ ನಿಂತೇ ಹೋಯ್ತಾ ಇದೆ ಲೋಕಪನ್ನಿ ನೀರುವೆ.
ಆಮೇಲೆ ಮಂಡ್ಯ, ಮಡಿಕೇರಿ, ಚಿಕ್ಕಮಗಳೂರು, ಯಾದಗಿರಿ, ಉತ್ತರ ಕರ್ನಾಟಕ, ಪ್ರತಿ ಜಿಲ್ಲೆಗಳಲ್ಲೂ ತುಂಬ ಅದ್ಭುತವಾಗಿ ಪ್ರೀತಿಯಿಂದ ಕಾಮೆಂಟ್ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ನಿಜವಾಗ್ಲೂ ಎಷ್ಟು thanks ಹೇಳಿದ್ರು ಸಾಲದು. ಯಾಕೆಂತಂದರೆ ಇದೊಂದು ನಮ್ಮ ಒಂದೊಂದು ಭಾಗದಲ್ಲೇ ಒಂದೊಂದು ಮಾತಿನ ವೈಖರಿ ಇರ್ತದೆ, ವೇರಿಯೇಷನ್ ಇರುತ್ತೆ. ಒಂದು ಪೂಜೆ ವಿಧಾನಗಳಾಗಿರ್ಬೋದು, ಮತ್ತು ಮಾತಾಡೋ ಶೈಲಿ ಆಗಿರ್ಬೋದು, ಬೇರೆ ಬೇರೆ ರೀತಿ ಇರುತ್ತೆ. ಅಂದರೆ ಇದು ನಮ್ಮ ಮಂಡ್ಯ ನಾಟಿ ಸ್ಟೈಲು. ಅಂದರೆ ತುಂಬ ಜನಕ್ಕೆ ಇಷ್ಟ ನಾವು ಮಾತಾಡೋ ರೀತಿ ನೀತಿ, ನಿಮ್ಮ ಸಿಂಪ್ಲಿಸಿಟಿ ಅಂತೆಲ್ಲ ಕಮೆಂಟ್ ಮಾಡ್ತೀರಾ. ನಿಜವಾಗ್ಲೂ ಧನ್ಯವಾದಗಳು. ನಿಮ್ಮ ಪ್ರೀತಿ ಅಭಿಮಾನ ಇದೇ ಥರ ಇರಲಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಖಂಡಿತ ಇಂಥ ಅತಿ ಹೆಚ್ಚು ಹೆಚ್ಚು ವೀಡಿಯೋಸು ನೀವು ನೋಡ್ಬೋದು. ಸದ್ಯಕ್ಕೆ ನೋಡಮ್ಮ, ಇಷ್ಟು ತಗೊಂಡು ಹೋಗಮ್ಮ, ಸಾಕಾದವು ಹೆಂಗೋ ಕಾಣೆ. ಮಮ್ಮಿ ಇನ್ನೂ ಏನೇನು ಹೇಳದ್ಲಪ್ಪ?
ವಾ ಟೊಮೆಟೊನು.
ವಾ, ಇನ್ನೂ ಹೂ ತಕಂಡು ಟೊಮಟೊ ಹಣ್ಣು ತಗೊಂಡು ಹೋಗ್ಬೇಕಾ? ಟೊಮಟೊ ಹಣ್ಣು ಯಾರಲ್ಲಿ ಇದ್ದಾವೋ? ಎಲ್ಲಿದ್ದಾವಲ್ಲ ಟೊಮಟೊ ಹಣ್ಣು ಹುಡುಕ್ಬೇಕಲ್ಲ, ಯಾರು ತೋಡ್ತಲ್ಲವೇ ಅಂದ್ಬಿಟ್ಟು. ಹೂವೇನೋ ಹೂನು ಹುಡುಕ್ಬೇಕು, ಹೂನು ಬೆಳೆದಿಲ್ಲ, ಹೂನು ಹುಡುಕ್ಬೇಕು, ಟೊಮಟೊ ಹಣ್ಣು ಹುಡುಕ್ಬೇಕು. ಯಾರೆಲ್ಲಾರ ಬಾ, ಯಾರೆಲ್ಲಾರ ಮೂರು ಮೂರು ಕಿತ್ಕೊಂಡು ಹೋದ್ರೆ ಆಯ್ತದೆ ಹಬ್ಬಕ್ಕಲ್ವ ಅಂತ ಅನ್ನೋದು ಏನಾರ ಕೇಳಿದ್ರೆ, ಮೂರೇ ಮೂರು ಕಿತ್ಕೊತೀನಿ ಕಣ ಹಬ್ಬಕ್ಕಲ್ವಾ ಅಂತ ಅಂದ್ಬಿಟ್ಟು ಕಿತ್ಕೊ ಹೊಂಟಾಗದ. ನಿನ್ ಬಿಟ್ಟು ತೋಟ ತೊಳಿಕೆ ಕಿತ್ಕೊಬಾ ಅಂತ ಅಂದ್ಬಿಟ್ಟು, ಚಿಕ್ಕ ಇದ ಅಂತ ಅಂದ್ಬಿಟ್ಟು ಏನು ಮಾಡಿಕ್ಕಿಲ್ಲ, ಏನು ಬೈಕಿಲ್ಲ ನಿನಗೆ. ನನಗಾದ್ರೂ ಬೋದ್ಬಿಡ್ತಾರೆ, ಏನಪ್ಪ ನೀನು ಕಿತ್ಕೊಬರ್ಬೇಕು, ಹಾಂ ನಗ ಹೊಡಿಯೋದಲ್ಲ, ಕಿತ್ಕೊಬರ್ಬೇಕನಪ್ಪ, ಏನು ಮಾಡಿಕ್ಕಿಲ್ಲ ನಿನಗೆ ಚಿಕ್ಕ ಇದ ಅಂತ ಅಂದ್ಬಿಟ್ಟು. ಚಳಿ ಅಂದ್ಬಿಟ್ಟು ಕಿವಿಗೆ ಕಿವಿಗೆ ಹೆಂಗೆ ಕಟ್ಟಿರೋದಕ್ಕನ ಈಗ ಗಾಳಿ ಬಿಡ್ತಾ ಚಳಿ ಹಿಡಿತಾ ಇಲ್ಲ ಅಲ್ವಾ? ಇಲ್ಲಿ ಆಲೆ ಮಳೆ ಹೆಂಗೆ ಬರುವಂಗಾಯ್ತು, ಆ ಕಡೆಯಿಂದ ಮಳೆ ಬತ್ತಾದೆ ಕಣಪ್ಪ ಒತ್ತಂತೆಯ. ಬಾ, ಇದು ತುಳಸಿ ಸೊಪ್ಪು, ತುಳಸಿ ಸೊಪ್ಪು ಕೇಳಮ್ಮ ಬಾ, ಅಲ್ಲಿ ತುಳಸಿ ಸೊಪ್ಪದೆ.
ನಾನು ತಿಳ್ಕೊಬಿಡ್ತೀನಿ.
ನೀನೇ ಕಿತ್ತೋಗ್ಬಿಟ್ಟಿಯಾ?
ಹಾಂ,
ಹಾಂ, ಏನು ಬೆಳೆ ಮಾಡಮ್ಮ ಇದಕ್ಕೆ?
ಈರುಳ್ಳಿ.
ಈರುಳ್ಳಿಯಾ?
ಹ್ಞೂ.
ಅಯ್ಯ ಮುಖ, ಈರುಳ್ಳಿ ನೆಟ್ಟರೇನೋ, ಈರುಳ್ಳಿ ನೆಟ್ಟದ ಮೇಲೆ ಆಲೆ ಈರುಳ್ಳಿ ಅಟ್ಟಿಗೆ ಎಷ್ಟು ಬೇಕಷ್ಟು ನೆಟ್ಕೊಂಡಿವಿ ಕಣಪ್ಪ ಈರುಳ್ಳಿಯ. ಪೇಪರ್ ಅರ್ಧ ಹಾಕ್ಬಿಟ್ಟಿ ಬಾ. ಟೊಮೊಟೊನ ಏನಾರ ಹಾಕಮ್ಮ, ಟೊಮೊಟೊನ ಏನಾರ ಹಾಕಮ್ಮ ಬಾ. ಕಳೆ ಕೀಳ್ಬೇಡ ಬಾ, ಆಮೇಲೆ ಕೀಳಮ್ಮ. ಕಳೆ ಔಷಧಿ ಹೊಡಿಬೇಕು ಇನ್ನು ಮದ್ದಕ್ಕೆಲ್ಲ ಇದಕ್ಕೆ ಕಣ, ಇನ್ನು ಮದ್ದಕ್ಕೆಲ್ಲ ಕಳೆ ಔಷಧಿ ಹೊಡಿಬೇಕು ಇದಕ್ಕೆ. ಬಾ, ಇಲ್ಲೆಲ್ಲ ಈ ಕಾಂಗ್ರೆಸ್ಸು ಆಮೇಲೆ ಈಗೆಲ್ಲ ಒಂದು ಮೈ ಕಿತ್ತಾಕಾಗದೆ ಇನ್ನೊಂದು ಮೈ ಆಮೇಲೆ.
ಸತ್ತೋದ್ರೆ ಏನ್ ಮಾಡಿ?
ಹ್ಞೂ ಏನ
ಸತ್ತೋದ್ರೆ ಏನ್ ಮಾಡಿ?
ಕಳೆ ಕಳೆ ಸಾಯ್ಲಿ ಅಂತಲೇ ಕಳೆ ಔಷಧಿ ಹೊಡಿಯೋದಕ್ಕನ್ ಬಾ, ಆಳ್ ಸಿಗಿಕ್ಕಿಲ್ಲ ಕಳೆ ಕೀಳೋಕ್ಕೆ, ಅದಕ್ಕೆ ಕಳೆ ಔಷಧಿ ಹೊಡಿಯೋದಕ್ಕನ.
ಹಾಂ ಹಾಂ.
ತುಳಸಿ ಕುಯ್ಕೋಬೇಕು ಕಲೋ.
ಪೇಪರ್ ಅರ್ಧದವು, ನಿಧಾನಕ್ಕೆ ಮೇಕ್ ಮಾಡ್ಕೊ.
ಓ ಅರ್ಧೋದವ, ಏನು ಅರ್ಧ ಇಕ್ಕಿಲ್ಲ ಕಣ, ಬಾಳೆದೆಲೆ ಪೇಪರೆಲ್ಲ ಇವು ಬಾಳೆದೆಲೆ ಎಡೆಗೆ.
ಹಾಂ ಹಾಂ ಹ್ಞೂ.
ಹೋಗಮ್ಮ ನೋಡಮ್ಮ, ಈಗ ತುಳಸಿ ಎಲ್ಲಿ ಬೇಕೋ ಅಲ್ಲಿ ಸಿಕ್ಕಾಪಟ್ಟೆ ಇರ್ತಿದ್ದ ಮೊದಲು, ಈಗೆಲ್ಲ ಒಸಿ ಎಲ್ಲ ದೇವರಿಗೆಲ್ಲ ಕಳೆ ಔಷಧಿ ಹೊಡೆದು ಬಿಡ್ತಾರಲ್ಲ, ಹಂಗಾಗಿ ಉಂಟಾಗ್ಬಿಟ್ಟಿರ್ತವೆ.
ಒತ್ನಂತೆ ಒತ್ನಂತೆ ಸೋನೆ ಬಂದ್ಬಿಡ್ತು. ಅದರಿಂದ ಇಲ್ಲಿ ಅಂಗಡಿ ಹತ್ರ ನಿಂತ್ಕೊಳ್ಳಮ್ಮ ಅಂತ ಬಂದು. ಕಾಫಿ ಕುಡ್ದಿಯಾ, ಟೀ ಕುಡ್ದಿಲ್ಲ?
ಏಯ್, ಕಾಫಿ ಕುಡ್ದಿಯಾ, ಟೀ ಕುಡ್ದಿಯಾ ಅಲ್ಲ?
ಹಾಂ.
ಅಲ್ಲ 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 ಅಲ್ಲ, ಲಾಚ್ಕತ್ತಾರಲ್ಲ ಬಡಿ ಅದು.
ಮಾತಾಡು, ನಾಚ್ಕತಿ ಇಲ್ಲ. ಎಣ್ಣೆಕ್ಳು ನಾಚ್ಕೊಂಡಂಗೆ ನಾಚ್ಕತಿ ಇಲ್ಲ. ಹಾಂ, ಅಲ್ಲೇ ಅಲ್ಲೇ. ಹ್ಞೂ.
ಏಯ್, ಬಾರ ಇಲ್ಲಿ.
ನನ್ ಬಿಡು, ನನ್ನ ಯಾಕೆ ಹಿಡ್ಕಂದಿ?
ಸೋನೆ ಐತ ಬರ ಇದು ಸೋನೆ.
ಅಯ್ಯ ಅಯ್ಯಕ್ಕ, ನಾನು ನಿಂತ್ಕೊ.
ಏಯ್.
ಏನು ಮಾಡಿಕ್ಕಿಲ್ಲ.
ಏಯ್.
ಹಾಂ.
ಇದು, ಟೀ ಕುಡ್ದಿಯಾ, ಕಾಫಿ ಕುಡ್ದಿಯಾ?
ಕಾಫಿ ಕುಡ್ದಿಯಾ ಇಲ್ಲ ತಿಂಡಿ ತಿಂಡಿಯಾ?
ಹಾ, ಇಡ್ಲಿ ತಿಂದ್ಯಾ?
ಹಾಂ.
ಹಾ? ಹೇಳ್.
ಏ, ಇಬ್ರು ಹೇಳ್ತಾರೆ, ಇಬ್ರು ಅಷ್ಟೊತ್ತಿಗೆ ಎದ್ದೇಳ್ತಾರೆ.
ಚೆನ್ನಾಗ್ ಮಾತಾಡ್ತಾನೆ, ಹಾ?
ಚೆನ್ನಾಗಿ ಮಾತಾಡ್ದಾನೆ, ವಿಡಿಯೋದಲ್ಲಿ ಮಾತಾಡ್ತಾನೆ, ರಿಯಲ್ ಆಗಿ ಮಾತಾಡಿಕ್ಕಿಲ್ಲ. ವಿಡಿಯೋದಲ್ಲಿ ಮಾತಾಡ್ತಾನೆ, ವಿಡಿಯೋದಲ್ಲಿ.
ಹಾ, ಚೆನ್ನಾಗ್ ಮಾತಾಡ್ತಾನೆ ಮಾತ್ರ.
ಹಾಂ.
ಇದು, ಏಯ್,
ಮಾಡು ಮಾಡು ಮಾಡು, ಚೆನ್ನಾಗಿ ಮಾಡು. ಹಾಂ, ಚೆನ್ನಾಗಿ ಮಾಡು. ಕಾಫಿ, ಟೀ, ಬಾದಾಮಿ ಹಾಲು ಎಲ್ಲನೇ. ನೀನ್ ಯಾಕಪ್ಪ ಅಲ್ಲೋಗಿ ಹಂಗೆ ನಿಂತಿದೆಯಲ್ಲ? ಹಾಂ, ಚಳಿ ಹಿಡಿತದ. ಹಾಂ.
ಆಮೇಲೆ ಹೇಳು, ಇಂತೆ ಇಂತೆ ಅಂತ.
ಕುಡ್ದಿಯಾ?
ಕೊಡೆ.
ಹಾಂ, ಹಿಡ್ದು ಹಾಕಮ್ಮ.
ಹಾ,
ಈ
ಕಜ್ಜೆ ಮಾಡಿಲ್ಲ ಚಕ್ಲಿ. ನೇನೆ ನಿಮ್ಮೂರವ್ರು ಬಸ್ಗೆ ಯಾರು ಯಾರು ಹೋಗಿದ್ರು?
ನೆಂದೋಗವಲ್ಲ ಕಿಸೋ ಹೋಗಿದ್ರೀಗ. ಜೋರಾಗೆ ಹುಯ್ತದೆ ಮಳೆ. ಬಳೆದೆಲ್ಲ. ಹ್ಞೂ, ಯಾರ ಕುಯ್ಕೊಬಿಟ್ರೆ, ಹ್ಞೂ, ಯಾರ ಕುಯ್ಕೊಬಿಡ್ತಾರೆ ಅಷ್ಟೊತ್ತಿಗೆ ಹೋಗಿ ಅಂತ ಅಂದ್ಬಿಟ್ಟು ನಮ್ಮದ್ರಲ್ಲೇ ಇದ್ವಲ್ಲ.
ಹಾಲು ಕುಡ್ದಿಯಾ?
ಕಿತ್ಬಿಟ್ಟವ್ರಲ್ಲ ನೆನ್ನೆ ಟೊಮೊಟೊವಾ? ಆ?
ಹ್ಞೂ.
ನೆನ್ನೆ ಕಿತ್ಕೊಬಿಟ್ಟವ್ರೆ, ಎಣ್ಣೆ ಇಲ್ವಲ್ಲ, ಏನಿಲ್ಲ ಮಾಡೋದೀಗ? ಈಗ ತೋಟ ಎಲ್ಲ ನೋಡ್ಕೋದ್ರು ಒಂದಿಷ್ಟು ಸಿಗಿಕ್ಕಿಲ್ಲ ಕಣ್ ಹೋಗತ್ತಾಗೆ. ಹಂಗಾರೆ ಅಟ್ಟಿಗೆ ಹೋಗಿ ಇಸ್ಕೊಂಬಂದಿದ್ರೆ ಆಗೋದಕ್ಕಲ್ಲ ಅವ್ರ ಅಟ್ಟಿಗೆ. ತೋರು ಅವುವೇ ಇನ್ನೂ ಹಣ್ಣಾಗಿಲ್ಲ.
ಹ್ಞೂ.
ಹುಳಿ ಟೊಮೊಟೊ ಅಲ್ವಾ, ಹಣ್ಣಾಯ್ತವೆ.
ಆಮೇಲೆ ಹೂವು.
ಆಮೇಲೆ ಹೂವು.
ಹ್ಞೂ.
ಹೂವನೇ ಈಗ ಹುಡುಕ್ಬೇಕು, ಎಲ್ಲಿದಾವು ಕಾಣಕ್ಕಲ್ಲ. ಎಂತ ಸೊಪ್ಪಿದು?
ಹುಳಿ ಸೊಪ್ಪು.
ಏಯ್, ಲಕ್ಕಿ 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 ಸೊಪ್ಪು.
ಲಕ್ಕಿ.
ಲಕ್ಕಿ ಸೊಪ್ಪಲ್ಲಿ ಒಂದು ಎರಡು ಮೂರು ಥರ, ಎರಡು ಥರ ಏನಾಯ್ತದಂತೆ. ಹಿಂಗೆ ಕಿತ್ಬಿಟ್ಟು ಹಾಲೊಳಿಗೆ ಹಾಕಿದ್ರೆ ಹಾಲು ಕಪ್ಪಾಗೋದಂತೆ, ಅಂತ ಲಕ್ಕಿ ಇದ್ದದಂತೆ. ಕರಿ ಲಕ್ಕಿಯೋ ಕೆಂಪು ಲಕ್ಕಿಯೋ ಬಿಳಿ ಲಕ್ಕಿಯೋ ಗೊತ್ತಿಲ್ಲ. ಇದು ನೀಲಿ ಹೂವು ಬಿಡ್ತಾ ಇದೆ ಇದು. ಬರೋ ನಡಿ ಈಗ. ಇದು ತುಳಸಿ ಸೊಪ್ಪು ಕಿತ್ಕೊ ಬರ್ಬೇ. ಎಲ್ಲಿದ್ದದು ತುಳಸಿ ಸೊಪ್ಪು?
ಎಲ್ಲ.
ಹಾಂ.
ನಾನು ಊಟ ಬಿಡ್ತೀನಿ ಇವತ್ತು.
ಎಲ್ಲಿ?
ಆಹಾ.
ನಡಿ ಮುಂದಕ್ಕೆ ನಡಿ ಪಟಪಟ್ನೆ. ಎಲ್ಲಿದ್ದದು ನಡಿ, ತುಳಸಿ ಎಲ್ಲಿದ್ದದು ಕೇಳುವೆ ನಡಿ.
ಇಲ್ಲಪ್ಪ.
ಹಾಂ.
ಈಗಿದೆ ಇಲ್ಲ.
ಏನು ಅತ್ತಾಗಿತ್ತಾಗ ನೋಡ್ಕೊಬಲ್ಲ, ಎಲ್ಲಿದ್ದದು ಗೊತ್ತಾಯ್ತದೆ ನಿನಗೆಯಾ? ಹಾಂ, 4 ಕಡ್ಡಿ ತುಳಸಿ ಕೀಳೋದು, ಕವರ್ನೇ ತಗೋಬಾ, ಕವರ್ ತಗೋಬಾ, ದೊಡ್ಡ ಕವರ್ ತಗೋಬಾ ಅಂತ ಅಂದಲ್ಲ, ಎಲ್ಲಿದ್ದದು ನೋಡು, ಅತ್ತಾಗಿತ್ತಾಗ ನೋಡು, ತುಳಸಿ ಗಿಡ ಎಲ್ಲಿದ್ದದು ಕಾಣಿಸ್ತಾ ಇಲ್ವಾ? ಬಾ ಪಟಾಪಟ್ನೆ. ಮೊದಲೆಲ್ಲ ಸಿಕ್ಕಾಬಟ್ಟೆ ಇರ್ತಿದ್ದೋ ತುಳಸಿ, ಇತ್ತೀಚೆಗೆ ಮಾಮೂಲಿ ಅದೇ ಮೊದಲು ಹೇಳ್ದಂಗೆ ತೆವರಿಗೆಲ್ಲ ರೌಂಡ್ ಅಪ್ ಹೊಡೆದು ಬಿಡ್ತಾರಲ್ಲ, ಆ ಕಾರಣದಿಂದ ಕಮ್ಮಿ ಒಸಿ ಇರ್ತಿರೋದು. ಅದು ನಮ್ಮ ಬೈಲಲ್ಲಿ ತುಳಸಿ ಸಿಕ್ಕಾಬಟ್ಟೆ ಇರ್ತಿತ್ತು. ಇಲ್ಲ ಐತೆ ಎಲ್ಲ. ಇವನು ಎಂತೆಂಥದ್ದು ಕಿತ್ತನೋ ಕಾಣೆ. ಇದು ಬೆಂಕಿ ಹಾಕ್ಬಿಟ್ಟವ್ರೆ. ಇಲ್ಲ ಅದೇ ತುಳಸಿ. ಇನ್ನು ಮುಂದೆ ಚೆನ್ನಾಗಿರೋದಿರ್ಬೋದು ನೋಡಮ್ಮ. ಚೆನ್ನಾಗಿರೋ ಸೊಪ್ಪು ಕೇಳಮ್ಮ, ಎಡೆಗಲ್ವಾ ಚೆನ್ನಾಗಿರೋ ಸೊಪ್ಪು. ಏನೋ ಶಾಸ್ತ್ರಕ್ಕೆ ಮಡಗಬೇಕು ಅಂತಾರೆ, ಅದಕ್ಕೋಸ್ಕರ. ಪಟಾಪಟ್ನೆ ಬರಬೇಕು ಮಗ, ಇನ್ನು ಹೂ ಕುಯ್ಕೊಂಡು ಹೋಗ್ಬೇಕು. ಇನ್ನು ಹಟ್ಟಿಲಿ ಎಷ್ಟೆಷ್ಟು ಏನೇನು ಕೆಲಸ ಇದಾವೋ. ಅಲ್ಲಿ ಕುಣ್ದಾಡ್ತಾ ಇರ್ತಾಳೆ, ನೆಗ್ದಾಡ್ತಾ ಇರ್ತಾಳೆ. ಹಾಲು ಕಾಯಿಸ್ ಮಡ್ಗ ಅಷ್ಟೊತ್ತಾಯ್ತು ಇಷ್ಟೊತ್ತಾಯ್ತು, ಇನ್ನೂ ಹೊಲ್ತಕೋದೋನು ಬರಲೇ ಇಲ್ಲ, ಏನು ಮಾಡ್ತದೋನೋ ಕಾಣೆ ಗೀಣೆ ಅನ್ಕಂದು. ಬಾ ಪಟಾಪಟ್ನೆ. ಓ, ಇಲ್ಲೂ ಎಲ್ಲ ರೌಂಡ್ ಅಪ್ ಹೊಡೆದ್ಬಿಟ್ಟವ್ರಲ್ಲಪ್ಪ, ಇಲ್ಲೂ ಎಲ್ಲ ರೌಂಡ್ ಅಪ್ ಹೊಡೆದ್ಬಿಟ್ಟವ್ರೆ. ಅಲ್ಲೇ ಕೀಳ್ಬೇಕನ? ಇಲ್ಲಿಲ್ಲ, ಇಲ್ಲ ಇಲ್ಲದೇ ಕೀಳು. ಗೊತ್ತಾ? ಹಾಂ ಗೊತ್ತಲ್ಲ, ಇಲ್ಲ ಅದೇ ಕಣ್ ಬಾಲ. ಇಲ್ಲಿ ಇಲ್ಲಿ ಕಿತ್ಕಲ್ಲ, ಇಲ್ಲಿ ಇಲ್ಲಿ ತುಳಸಿ ಸೊಪ್ಪು ಚೆನ್ನಾಗಿರೋದ. ಹಿಂಗೆ ಹಿಂಗೆ ಎಡೆಗೆ ಮಡ್ಗಕ್ಕಲ್ವ, ಹಿಂಗೆ ಕಿತ್ಕೊಳಕ್ ಬಂದದ ಇಲ್ಲ ನಾನೇ ಕೀಳ್ಬೇಕು? ಇನ್ನೇನೇನಲ್ಲ, ಇನ್ನೇನೇನು ಹೇಳಿದಳ ಅಷ್ಟೇ ಅಲ್ಲ. ಈಗ ಹೂ ಕುಯ್ಕಂದ್ರೆ ಆಯ್ತು.
ಹ್ಞೂ, ಕಿತ್ತು ನಾನು ಕುಕ್ಕಬೇಕು.
ಈಗ ಬಾಳೆದೆಲೆ ಆಯಿತು, ತುಳಸಿನೂ ಆಯಿತು. ಈಗ ಇನ್ನು ಇಷ್ಟೇ ಅಲ್ವಾ ತುಳಸಿ?
ಹ್ಞೂ
ಇನ್ನು ಈಗ ಹೂ ಕುಯ್ಕಂದ್ರೆ ಮುಗೀತ್ಕನ.
ಹ್ಞೂ
ಈಗ ಹೂವಿನ ತೋಟ ಯಾರ್ತ್ಕೋಗದ? ಹೂ ಕುಯ್ಕ ಬಂದ್ಬಿಡದ ಮಗ.
ಹಾಂ.
ಹಾಂ, ತುಳಸಿ ಫೈನಲ್ ಆಗಿ ತುಳಸಿ ಕಿತ್ಕೊಂಡಾಯ್ತು. ತುಳಸಿ ಸಿಟಿ ಕಡೆ ಮಾಮೂಲಿ ಯಾರ ಹೂ ಕಟ್ತಂಗೆ ಕಟ್ಬಿಟ್ಟು ಮಾರ್ತಾರೆ ಇದನ್ನ. ನಮ್ಮ ಹಳ್ಳಿ ಕಡೆ ಏನೋ ತಗೊಳಲ್ಲ, ಇಲ್ಲೇ ಹೊಲ್ತವೇ ಸಿಗ್ತದಲ್ಲ, ಹಂಗೆ ಕಿತ್ಕೊಬರೋದು. ಬಾ, ಇಲ್ಲಿ ಈಗ ಗದ್ದೆರು ಬರೋಷ್ರೊಳಗೆ ಕುಯ್ಕೊ ಹೊಂಟೋಗ್ಬೇಕು ಮಗ. ಗದ್ದೆರು ಈಗ ಗದ್ದೆರು ಬರ್ತಾರೆ, ಬೈತಾರೆ ಆಮೇಕೆ. ಹಾಂ ಹಾಂ, ಯಾಕೆ ಹೂವಿನ ರೇಟು ಚೆನ್ನಾಗಿ ನಡೀತದೆ, ಅದಕ್ಕೆ ಬಿರ್ಬಿರ್ನ ಕುಯ್ಕೊ ಹೊಂಟೋಗ್ಬೇಕು. ಅವ್ರಿಗೆ ಏನಾರ ಗೊತ್ತಾದರೆ ಬೈತಾರೆ ಆಮೇಕೆ. ಬಾ ನಿಧಾನಕ್ಕೆ ಬಾ, ಇಲ್ಲಿ ಬಾ, ಇಲ್ಲಿ ವೈರವೇ ನೋಡ್ಕೊ ಬಾ. ಆಮೇಲೆ ಹೂವಿನ ತೋಟದ ಬಗ್ಗೆ ನಾನು ವೀಡಿಯೋಸ್ ಹಾಕ್ದಾಗೆಲ್ಲ ನಮ್ಮದು ಸೆಂಟು ನಮ್ಮದು ಸೆಂಟು ಸಿಕ್ಕಾಬಟ್ಟೆ ಸಾಯ್ತಾದೆ ಅಂತೆಲ್ಲ ಸಿಕ್ಕಾಬಟ್ಟೆ ಕಾಮೆಂಟ್ ಮಾಡ್ತೀರಾ. ಕೆಲವೊಂದು ಭೂಮಿಲಿ ಹಂಗೇನೆ, ಕೆಲವೊಂದು ತೋಟ ಸಿಕ್ಕಾಬಟ್ಟೆ ಹೊಂಟೋಗವೆ, ಕೆಲವೊಂದು ತೋಟ ಚೆನ್ನಾಗವೆ. ಹೊಸ ಭೂಮಿ ಕಬ್ಬಂದು ಕೂಳೆ, ಇದು ಕಬ್ಬನ್ ಕೂಳೆ ಅಲ್ವಾ, ಅದರಿಂದ ತುಂಬ ಚೆನ್ನಾಗೈತೆ. ನಮ್ದಲ್ಲ, ನಮ್ಮ ದೊಡ್ಡಪ್ಪರದು ಇದು ತೋಟ ಬಂದು ಹೂ ಮಾತ್ರ ಸಖತ್ತಾಗೈತೆ. ಏಕೆಂತಂದ್ರೆ ಔಷಧಿನೂ ಹಂಗೆ ಕೇಳ್ತದೆ. ಇದು ಸೆಂಟು ಗಿಡ ಬಾಳ್ಕೆ ಬರೋ ಥರ ಮಾಮೂಲಿ ಇನ್ಯಾವುದೂ ಬಾಳ್ಕೆ ಬರೀಕಿಲ್ಲ. ಪೂರ್ಣಿಮನೂ ಒಂದು 4-5 ಕೂಲಿ ಅಷ್ಟೇ.
ಆಮೇಲೆ ಸೆಂಟ್ ಆದರೆ ಒಂದು 7-8 ತಿಂಗಳ ಗಂಟ್ಲು ಮಡಿಕೋಬೋದು. ಕೆಲವರು ಇನ್ನೂ ಜಾಸ್ತಿ ಮಡಿಕೋತಾರೆ, ಅವ್ರು ಹೆಂಗೆ ಬೆಳೆದಿರ್ತಾರೆ ಹಂಗೆ. ತೋಟ ಮಾತ್ರ ಅದ್ದೂರಿಯಾಗೈತೆ. ಬೆಳೆದ್ರೆ ಹಿಂಗೆ ಬೆಳಿಬೇಕು ತೋಟವ. ಅಂದರೆ ಎಲ್ಲ ಬೆಳಿತೀನಿ ಅಂತ ಪ್ರಯತ್ನ ಪಟ್ಟರೆ ಕೆಲವೊಂದು ತೋಟನೇ ಸೊತೈತದೆ. ಅದಕ್ಕೆ ಔಷಧಿನೇ ಇಲ್ಲ. ಸುಮ್ಮನೆ ಔಷಧಿ ತಗೊಬಂದು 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 ಹೊಡಿತಾರೆ, ಅಂಥದ್ರಲ್ಲೂ ಸೊತೈತದೆ. ಇದು ಮಾತ್ರ ಕಬ್ಬನ್ ಕೂಳೆ ಹೊಸ ಭೂಮಿ ಚೆನ್ನಾಗದೆ ಹೂವಿನ ತೋಟ ಮಾತ್ರ. ಇಲ್ಲ ಯಾರು ಬಂದಿಲ್ಲ ಅಲ್ವಾ? ಬರೀ 50 ರೂಪಾಯಿ ಹೋದರೆ ಸಾಕು ಹೂವಲ್ಲಿ. ಕರೆಕ್ಟಾಗಿ ಒಂದು 40 ರೂಪಾಯಿಯಿಂದ ರೇಟ್ ನಡೆದ್ರೂ ಏನು ಲಾಸ್ ಏನೂ ಆಯ್ಕಿಲ್ಲ, ಮೋಸ ಆಯ್ಕಿಲ್ಲ. ನಾವು ಹಾಕಿರೋ ಬಂಡವಾಳ ಲಾಭ ಎಲ್ಲ ಸಿಗುತ್ತೆ. ಇನ್ನು 50, 60, 80, 100, 200 ರೂಪಾಯಿ ಹಿಂಗೆ ಹೋದ್ರಂತೂ ಅತಿ ಹೆಚ್ಚಾಗಿ ಲಾಭ ಸಿಗ್ತದೆ ಹೂವಲ್ಲಿ. ಮಿನಿಮಮ್ 40 ರೂಪಾಯಿ ಹೋದ್ರೆ ಸಾಕು ಲಾಭ. ಮಿನಿಮಮ್ 40 ರೂಪಾಯಿ ಹೋದರೆ ಔಷಧಿದಾಗಿರ್ಬೋದು, ಆಳನ್ ಕೂಲಿ ಆಗಿರ್ಬೋದು, ಕಟ್ಸೋ ಕೂಲಿ ಆಗಿರ್ಬೋದು, ನಮ್ಮ ಕೂಲಿ ಆಗಿರ್ಬೋದು, ಎಲ್ಲ ದುಡ್ಡು ಸಿಗುತ್ತೆ ಬರೀ 40 ರೂಪಾಯಿ ಹೋದ್ರೆ. ಇಲ್ಲೂ ಒಂದೊಂದು ಗಿಡ ಸೊತ್ತಾಗದೆ, ಏನು ಮಾಡೋಕ್ಕಾಯ್ಕಿಲ್ಲ. ಕೆಲವಂಥವು ವಸ್ತಿ ಭೂಮಿ ಆದರೂ ಸೊತ್ತಾಗ್ಬಿಡ್ತದೆ. ಭೂಮಿ ಮೇಲೆ ಡಿಪೆಂಡ್ ಅದು, ಭೂಮಿ ಮೇಲೆ ಡಿಪೆಂಡು. ಪೈರು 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 ಚೆನ್ನಾಗಿರೋ ಕೊಡ್ನಿಲ್ಲ ಅದಕ್ಕೆ ಸತ್ತೋದು ಅಂತ ಕೆಲವ್ರು ಅಂತಾರೆ. ಆ ಥರ ಏನಿಲ್ಲ ಮಗ. ಅವ್ರು ತೋಡ್ತಾರೆ ಏನಾರ ಬಂದ್ಬಿಟ್ರೆ ಏನು ಮಾಡೋದ? ತೋಡ್ತಾರೆ ಏನಾರ ಬಂದ್ಬಿಟ್ರೆ ಏನು ಮಾಡೋದಪ್ಪ?
ಏನು ಮಾಡೋದು?
ಕೊನೆಗೂ ಫೈನಲಾಗಿ ಹೂವು, ತುಳಸಿ, ಬಾಳೆದೆಲೆ ಎಲ್ಲನ ಹದ ಮಾಡ್ಕೊಂಡಾಯ್ತು. ಒತ್ನಂತೆ ಹೊಲ್ತಕ್ಕೆ ಬಂದು ಹದ ಮಾಡ್ಕೊಂಡಾಯ್ತು. ಅದು ಒಂದ್ಸಲಿ ಒಂದ್ಸೂರು ಮಳೆ ಬಂದೋಯ್ತು, ಅದಕ್ಕೆ ಮೊದಲು ಅಂಗಡಿ ಹತ್ರ ನಿಂತಿದ್ದು. ಇವಾಗ ಮನೆ ಕಡೆ ಹೋಗ್ಬೇಕು. ಏನೇನೋ ಇನ್ನು ಮನೇಲಿ ಏನೇನು ಕೆಲಸ ಹೇಳೋಳು ನೋಡಮ್ಮ. ಈಗ ಕುಣಿತಾಳೆ, ನೆಗಿತಾಳೆ, ಅಟಿಗೆ ಹೋದಟ್ಕೆ ಇಷ್ಟೊತ್ತಾಯ್ತಾ ಅಷ್ಟೊತ್ತಾಯ್ತಾ ವಿಡಿಯೋ ಮಾಡ್ಕೊಂಡು ನಿಂತಿದ್ದ ಹಂಗೆ ಹಿಂಗೆ ಅಂತ. ಏನು ಪದ ಪದ ಎಲ್ಲ ಬಿಡ್ತದಿಲ್ಲ, ಪದ ಎಲ್ಲನೇ. ಏಯ್ ಒತ್ನಂತೆ ಮಳೆ ಸೊನೆ ಮಳೆಯಲ್ಲಿ ಪದ ಬಿಡ್ತದಿ ಪದವ. ಆ ನಡಿಲ ತಗ ನಡಿ, ಕೆಡಕ್ ಬೇಡ ತಕ ಬಿಡ್ಲಾ ಬಿಡ್ಲಾ ಚಲೈತವ ಈಗ ಬಲ ನಡಿ. ಕಾಪಿ ಕುಡ್ದ ಕೆಂಚ ಅಲ್ಲ ತಾರಿಸ್ಬಿಟ್ಟವಳೆ. ನಡಿ, ಚಪ್ಪಲಿ ಇಲ್ಲ ಬಿಡ್ಲಾ. ಏನ ಇನ್ನೂ ಕುಡ್ದಿಲ್ವಾ? ನಡಿ ಆಯ್ತು, ಅಲ್ಲೇ ಬಿಟ್ಟಕನ ನಡಿ.
ಅಮ್ಮ.
ಯಾರ್ಲೇ ಏನ್ ಮಾಡ್ತದೆ?
ನೀನೇನ್ ಮಾಡ್ತಿದ್ದೆ? ಹೋಗ, ಅಷ್ಟೊತ್ತಾಯ್ತಲ್ಲ, ಇಷ್ಟೊತ್ತು ಗಂಟವ.
ಅಷ್ಟೊತ್ತಾಯ್ತಲ್ಲ ಇಷ್ಟೊತ್ತು ಗಂಟ ಬಾ ಅಂತ ಅಂದ್ರೆ ಇವೇನೋ ಅದ ಮಾಡ್ಕೊಂಡ್ ತರದ್ ಬೇಡವಾ? ಮಳೆ ಬೇರೆ ಬರ್ನಿಲ್ವಾ?
ಮಳೆ ಬಂದ್ರೆ ಕುತ್ಕೊಬಿಟ್ಟಿಯ ಉಂಟವು.
ಓ ಇಲ್ಲ, ಅದಕ್ಕೆ ಮಳೆ ಒಳಗೆ ಅನ್ಕಂದೆ ತರಕಾದದ. ಇವೈದ್ನು ಬಂದಿತ್ತು ಕಯ್ಯ ಪಿಯ್ಯ ಅನ್ಕಂದೆ, ನಾನು ಬರ್ತೀನಿ ಅನ್ಕಂದು ಒತ್ನಂತೆ.
ಹಣ್ಣಾಗಿರೋ ಇರ್ಲಿವ ಟೊಮೆಟೊ.
ಟೊಮೊಟೊ ನೆನ್ನೆ ಕಿತ್ಬಿಟ್ಟವ್ರೆ, ಹಣ್ಣಾಗಿರೋ ವಿಲಕನ ಇರೋ ಹಾಕ್ ಮಾಡು, ಇಲ್ಲ ಅಂತಂದ್ರೆ ಎಲ್ಲರೂ ಅರ್ಧ ಕೆಜಿ ತಗೊಂಡ್ರೆ ಆಯ್ತದ, ಇನ್ನೇನು ಮಾಡೋಕ್ಕಾದದು.
ಅಮ್ಮ
ಕಾಪಿ ಕಾಯಿಸಿದೀಯಾ?
ಈಗ ಕಾಯಿಸ್ಬೇಕಂದ.
ಹಾಂ ಕೂಡ ಪಡ ಬಣ್ಣ ಇಲ್ಲಿ ಇನ್ನೂ ಉದುರ್ತಾನೆ ಅದೇ. ಇದು ಸ್ವಾನ್ ಬೇರೆ ಒತ್ನಂತೆ ಬಂದದೆ ಇವತ್ತು. ಇನ್ನೂ ಗೇಮೇ ಇಲ್ಲ, ಬೇಜಾನವೇ. ಇನ್ನೂ ಮಂಡ್ಯಕ್ಕೆ ಹೋಗ್ಬೇಕು, ಎಡೆ ಸಾಮಾನು ತರಬೇಕು. ಮಂಡ್ಯಕ್ಕೋ ಶಿವಳಿಗೋ ಇಲ್ಲಿ ಪಾಂಡಪುರಕ್ಕೋ ಎಲ್ಲಾರ ಇಲ್ಲಿ ಹೋಗ್ಬೇಕು ಎಡೆ ಸಾಮಾನ್ಗೆ. ಏನ್ಲಾ
ಎಲ್ಲ.
ಬಾದಾಮಿಯಲ್ಲಿ ಕುಡ್ದೆ ಅಂತ ಇಲ್ಲಿ ಹಟ್ಟಿಲ್ ಬಂದು ಹೇಳುವಂತ ನಾನು ನಿನಗೆ.
ಎಂತನೂ ಗೊತ್ತಾ ನೀನು?
ಹಾಂ, ಅಲ್ಲಿ ನೋಡೆ, ಅಲ್ಲಿ ಆಲೆ ಹೊಟ್ಟೆ ಉರ್ಕತಾವಳೆ ಅವಳು. ಹಾಂ, ನನ್ಗೆ ಆಲ ಬಾದಾಮಿ ಎಲ್ಲ ಅವ್ರು ಕುಡ್ಕೊಂಬಂದವ್ರೆ, ನಂಗೆ ತಂದಿಲ್ಬಲ್ಲ ಅಂತ ಅಲ್ಲಿ ಎಂತನೂ ನೋಡ್ದ ಇವನು ಅಂತ ಅವಳೆ ಕೋಣೆ ಒಳಗೆ ಅಲ್ಲಿ ಅಷ್ಟಕ್ಕೆ ಬಾಯಿ ಬಡ್ಕತಾಳೆ.
ಮಾಡಿದ್ರು ಅಷ್ಟೇ ಕಣ.
ಅದಕ್ಕೆ ನಾನು ಹೊರಗಡೆ ಏನು ತಿನ್ಕೊಬಂದ್ರು ಏನು ಹೇಳಿಕಿಲ್ಲ ಇವಳಿಗೆ. ಹಾಂ ಹಾಂ,
ಬಿಡ. ನಾಟಕ ಚೆನ್ನಾಗಿ ಕೊಡ್ತಿದ್ದಿ ಕಣ.
ಒಂದು ಪೇಪರ್ಮೆಂಟ್ ತಿನ್ಕೊಬಂದ್ರು ಹೊಟ್ಟೆ ಉರ್ಕತಾಳೆ. ಅದಕ್ಕೆ ಬೇರೆ ಇಲ್ಲಿ ಬಂದು ಬೇರೆ ರಾಗ ಎಳಿತಾವನೆ ಬಾದಾಮಿ ಹಾಲು ಕುಡ್ಕೊಂಬಂದವಂತ.
ನೀನ್ ಯಾಕೆ ಹೋಗಿದೆ ಹೋಟ್ಲಿಗೆ ಅಂತ ಹೇಳು ನಂಗೆ.
ಹೋಟ್ಲಿಗೆ ಮಳಬತ್ತು ಅಲ್ಲಿ ನಿಂತ್ಕೊಂಡು ಅದಕ್ಕೆಯ ಕುಡ್ದು.
ಆಯ್ತು,
ಹಾಂ, ಕಮ್ಮಿ ಕಮ್ಮಿ ಎಲ್ಲ ಇವಳು ಸದರಮಿ ಅಂತಾರಲ್ಲ, ಸದರಮಿ ಅಂತಾರಲ್ಲ ಹಂಗೆ ಕಣ ನೀನು.
ಕಾಯಿಸ್ಕ ಕುಡಿದೇನೆ ನಾನು ಕೂತವ್ನಿ, ಅವ್ನು ಬರ್ಲಿ ಅಂತವ ಕಸ ಹಾಕೊಂಡ್ ಬಂದಿ.
ಹ್ಞೂ, ಮಳೆ ಬತ್ತಲ್ಲ ನಿಂತ್ಕೊಂಡು ಇನ್ನೇನು ಮಾಡೋದ?
ನಿಂತ್ಕೋಬೇಕಾಯ್ತು, ಕಾಪಿ ಯಾಕೆ ಕುಡ್ದೆ?
ಹಾಂ, ಎಲ್ಲ ನಮ್ಗೆ ಆಗದೆ ಇರೋರು ಹೊಟ್ಟೆ ಉರ್ಕಂದ್ರೆ ಇಲ್ಲಿ ಕಟ್ಕೊಂಡಿರಾಳೆ ಹೊಟ್ಟೆ ಉರ್ಕತ್ತಾಳೆ.
ಹಾ,
ಏನಾರ ತಿಂದ್ಬಿಟ್ಟ ಉಂಡ್ಬಿಟ್ಟ ಅನ್ಕಂದು. ನಂಟ್ರಿಗೆ ಯಾರ್ಯಾರಿಗೆ ಹೇಳಿದ್ದಿಲ್ಲ ನಿಮ್ಮ ಕಡೆಯವ್ರಿಗೆ?
ಅಜ್ಜಿಗೂ ಮಮ್ಮಿಗೂ ಹೇಳಿನ್ಯ.
ಇನ್ಯಾರಿಗೆ ಹೇಳಿದ್ದೆ ಅಷ್ಟೆಯಾ?
ನಿನ್ನ ನಮ್ಮ ದಡಪ್ಪನ ಫೋನ್ ಹಾಕೊಂಡೆ.
ಯಾವತ್ತು? ಇವತ್ತು ಕೇಳಿದ್ಯಾ, ಮಂಗಳವಾರ ಕೇಳಿದ್ಯಾ?
ಯಾರು ಮಮ್ಮಿ ಅಜ್ಜಿ ಇವತ್ತು ಬಂದಿನಿ.
ಹಾಂ, ಮಂಗಳವಾರಕ್ಕೆ ಎಷ್ಟು ಜನ ಕೇಳಿ?
ಅಷ್ಟೇ. ಮಂಗಳೂರಿಗೆ ಇನ್ನೇನು ಅನ್ನಿಸು ಗಂಡ
ಒಟ್ಟು ಎಷ್ಟು ಸೀಟ್ಲೆ ನಿಮ್ಮ ಕಡೆಯವರು?
ಒಂದು 6-7 ಸೀಟ್ ಹಾಕು.
6-7 ಸೀಟು. 7 ಅಂದರೆ ಇನ್ನು ಮೂರೇನೋ, ಈಗ ಒಂದು 10 ಸೀಟು ಅಂತಲೇ ಯಾಕೋ ಹಂಗಾರೆ.
ಹ್ಞೂ ಅಂತ.
ಒಂದು 10 ಸೀಟು ಇವ್ರ ಕಡೆಯವರು 10 ಸೀಟು.
ಹ್ಞೂ
ಇವತ್ತು ಇಬ್ಬರು ಬಂದಾರ?
ಹ್ಞೂ
ಇಬ್ಬರು. ನಮ್ಮ ಕಡೆಯವ್ರಿಗೆ ಇನ್ನೂ ಫೋನ್ ಮಾಡಿಲ್ಲ, ಮಾಡಬೇಕು. ಸಿಹಿಗೆ ಅತಿ ಹೆಚ್ಚಾಗಿ ಯಾರೂ ಬರೀಕಿಲ್ಲ, ಖಾರಕ್ಕಾದರೂ ಬರ್ತಾರೆ. ಖಾರಕ್ಕೆ ಮಾಮೂಲಿ. ಯಾಕೆ ಅಂತಂದರೆ ಈಗ ಮೊದಲೆಲ್ಲ ಒಯ್ತಿದ್ರು ಸಿಹಿ ಹಬ್ಬಕ್ಕೆ ಒಯ್ತಿದ್ರು ಮೊದಲೆಲ್ಲ. ಇವು ಇತ್ತೀಚೆಗೆ ಯಾರೋ ಸಿಹಿ ಹಬ್ಬಕ್ಕೆ ಜಾಸ್ತಿ ಹೋಗಲ್ಲ, ಖಾರಕ್ಕೆ ಹೋಗೋದು. ಮರಿ ಊಟಕ್ಕೆ ಆಲ್ಮೋಸ್ಟ್ ಈಗ ನಾವು ಹೋಗೋದು ಹಂಗೇನೆ, ಅವರು ನಾವು ಕರೆಯೋದು ಹಂಗೇನೆ. ಹಾಗಾಗಿ ಎಷ್ಟು ಸೀಟ್ ಆಯ್ತಾರೆ ಅಂತ ಗೊತ್ತಿಲ್ಲ. ತೆಳ್ಬೆಳ್ಳಿಗೆ ಬರೀ ನಮ್ಮ ಕರೀತಿದ್ವಂಥ ರಿಲೇಷನ್ ಕರೆದ್ರೆ ಒಂದು 25-30 ಸೀಟ್ ಆಗ್ಬೋದು ಅಂತ ಕತ್ತೀನಿ. ಸ್ನೇಹಿತರನ್ನ ಯಾರನ್ನೂ ಏನೋ ಇನ್ವೈಟ್ ಮಾಡ್ತಿಲ್ಲ. ಸ್ನೇಹಿತರು ಯಾಕೆಂದರೆ ದೊಡ್ಡ ಬಳಗ, ಸ್ನೇಹಿತರ ಬಳಗ ನಮ್ಮದು. ಆ ಥರ ಕರಿತೀನಿ ಅಂತ ಹೋದರೆ ಒಂದು ಮರಿ ಹೊಡೆದ್ರು ಸಾಲಿಕ್ಕಿಲ್ಲ. ಸಿಂಪಲಾಗಿ ಮಾಡಬೇಕು. ಈಗ ಇನ್ನೂ ನೆಂಟ್ರುಗಳಿಗೆ ಫೋನ್ ಮಾಡಬೇಕು. ಇವತ್ತು ಈ ಸಲ ಹೆಂಗಾಗದೆ ಅಂತಂದರೆ ಹಬ್ಬ ಅದ್ರ ಮಾರಣೆಗೆ ಇದು ಬೀಳ್ತಿತ್ತು, ವರ್ಷದುಡ್ಕೆ ಫೋನ್ ಮಾಡಿ ಹೇಳಕ್ಕೆ ಸರ್ ಆಗೋದು. ಈ ಸಲ ಹಬ್ಬ ಭಾನುವಾರ, ವರ್ಷದುಡ್ಕೆ ಮಂಗಳವಾರ, ಒಂದಿನ ಗ್ಯಾಪ್ ಬಿದ್ದೈತೆ.
ಶನಿವಾರ.
ಫೋನ್ ಮಾಡಿ ಹೇಳ್ಬೇಕು. ಎಡೆ ಸಾಮಾನು ಇನ್ನು ಏನೇನು
ತಗೊಬರ್ಬೇಕು. ಕಡಲೆಬೇಳೆ ಇನ್ನೂ ತರ್ಬೇಕೇನೋ, ಕಡಲೆಬೇಳೆ ಸಾಕೈಕಿಲ್ಲ.
ಏನು ಏನು ಕಡಲೆಬೇಳೆ ಯಾಕೆ ಹಾಕಾರು?
ಈಗ ವಡೆ ಯಾತ್ರೆ ಮಾಡೋರು.
ವಡೆ ಮಾಡೋಕ ಇವತ್ತು ಮಾಡೋಕ್ಕೆ?
ಹ್ಞೂ ಹ್ಞೂ ಪಾವು ಎಷ್ಟಾದವು ಅಳಿತೀನಿ ತಡಿ.
ಹಾಂ ಹಾಂ
ಒಂದು ಪಾವು ಅದಾವ, ಒಂದೂವರೆ ಪಾವು ಅದಾವ ಕಣೆ, ಅಳಿತೀನಿ.
ಹಾಂ ಹ್ಞೂ
ಹ್ಞೂ
ಇದು ಎಡೆ ಸಾಮಾನು ಇವತ್ತೇ ತಗೊಬರ್ಬೇಕು.
ಹ್ಞೂ ಇವತ್ತೇ ಎಡೆ ಇಕ್ಕದು, ಇವತ್ತೇ ತರಬೇಕು.
ಹ್ಞೂ, ಅಂದರೆ ಈ ವಿಡಿಯೋ ಇಲ್ಲಿಗೆ ಲಾಸ್ಟ್ ಆಗುತ್ತೆ.
ಹ್ಞೂ
ಬೇಜಾರು ಮಾಡ್ಕೋಬೇಡಿ. ಯಾಕೆ ಅಂತಂದರೆ ಅದು ಆಮೇಲೆ ಎಡೆ ಇಕ್ಕೋದು, ಯಾಕೆಂದರೆ 7 ಗಂಟೆ ಮೇಲೆ ಅಲ್ವಾ, ಆ ಉದ್ದೇಶಕ್ಕೋಸ್ಕರ. ಸಾಧ್ಯವಾದರೆ ಅದನ್ನು ತೆಗಿತೀನಿ ಆವಾಗ.
ಆವಾಗಲೇ ಎಡಿಟ್ ಮಾಡಿ ಹಾಕಕ್ಕಾಯ್ಕಿಲ್ಲ ನೀನು.
ಏಕೆಂತಂದರೆ 7 ಗಂಟೆ ತನಕನೂ ವೆಯ್ಟ್ ಮಾಡೋಕ್ಕೆ, ಅದು 7 ಗಂಟೆ ಮೇಲೆ ಆಮೇಲೆ ಶೂಟ್ ಮಾಡಿ ಅದೇನಿದ್ರು ಒತ್ತರೆ ಹೊತ್ತಿಗೆ ಬಿಡ್ಬೋದು ಅಷ್ಟೇ.
ಅಡುಗೆ ಮಾಡ್ಕೊಂಬಂದ್ಕಂಡು ತಿರ್ಗಾ ಹೊಸ್ಬೇಕು.
ಏನು ಅಡುಗೆ ಏನು ಮಾಡ್ತದೆ?
ತರಕಾರಿ
ಓ ಅದೇ ಮೊನ್ನೆ ಸಾರು ಮಾಡಿದ್ಲಲ್ಲ ಅದೇ.
ನೆನ್ನೆ ಒತ್ತಾರೆ ಮಾಡಿದ್ದ.
ನೆನ್ನೆ ಒತ್ತರೆನೇ ಹೇಳಿ ಕೇಳಿ, ನೆನ್ನೆ ಒತ್ತಾರೆ.
ಮಧ್ಯಾಹ್ನ ತಿನ್ಲಿಲ್ಲ ಯಾರುವೆ.
ನೆನ್ನೆ ಒತ್ತಾರೆ ದ್ವಾಸಗೆ ಮಾಡೋದು ಸಾರ, ಈಗ ತಿರ್ಗಾ ಅದನ್ನೇ ಬಿಟ್ಟಾಳಂತೆ. ಈಗಲೂ ಇವತ್ತಿಗೂ ಅದೇ. ನಮ್ಮ ಮಟ್ಟಿಲಿ ಹಬ್ಬದ ಸ್ಪೆಷಲು ಇದು ಏನು ಅಂತ ಗೊತ್ತಾಯ್ತಾ?
ಹಾ ಸರ್, ಮಧ್ಯಾಹ್ನದಲ್ಲೇ ವಡೆ ಬೋಂಡ ಪಾಯಸ ಮಧ್ಯಾಹ್ನಕ್ಕೆ.
ಹಬ್ಬದ ಸ್ಪೆಷಲು ಏನು ಅಂತ ಗೊತ್ತಾಗದೆ. ಹ್ಞೂ ಗೊತ್ತಾಯ್ತು ಬಿಡು, ಆಯಿತು.
ಹ್ಮ್.
ಹಬ್ಬದ ಸ್ಪೆಷಲು, ಹಬ್ಬ ಜೋರ, ಹಬ್ಬ ಏನು ಸ್ಪೆಷಲು ಅಂತಿದ್ರಲ್ಲ, ಹಬ್ಬದ ಸ್ಪೆಷಲು ನೆನ್ನೆ ಸಾಂಬಾರಿಗೆ ಇವತ್ತು ಅಕ್ಕಿ ಹಾಕೋದು. ಈಗ ಹಿಟ್ಟು ಮಾಡು, ಹಿಟ್ಟು ತಿನ್ಬೇಕು.
ಹಾ, ರಾತ್ರಿ ಏನ್ ತಿಂದೆ?
ಹಾಂ, ಈಗಲೂ ಹಿಟ್ಟು ತಿನ್ನು, ಹಿಟ್ಟು ಮಾಡ್ಬೇಕು.
ಓಕೆ, ಹಾಕ್ತೀನಿ ಕಣ.
ಯಾವ ಅಕ್ಕಿ ಹಾಕಿ ಹಿಟ್ಟು ಮಾಡೋದು? ನಾನು ಅನ್ನ ತಿನ್ನುವಂಗಿಲ್ಲ ಕಣ, ಡಾಕ್ಟ್ರ್ ಹೇಳವ್ರೆ.
ಏ ಸಂಜೆ ಕಿಟ್ ಮಾಡಿಕ್ಕಿಲ್ವ ನಾವು?
ಹಾಂ, ಇಲ್ಲ ಇನ್ನೊಂದು ಕೊಡಲಿ, ಹೇಯ್ ಕೊಡಲಿ ಕೊಡಲಿ.
ಅಲ್ಲದೆ ಕಾಯಿ
ಎರಡು ಅವತ್ತು ತಂದೆ ಸುಮ್ಮನೆ. ಹಾಂ, ಕುಡ್ಲಲ್ಲ ಹಾಕಿಲ್ಲ, ಚಾಕಿಲ್ಲ. ಕುಡ್ಲು ತಕೋ ಅಣ್ಣ, ಕೇಳ್ತೀನಿ ಅಣ್ಣ, ಸುಮ್ಮನಿರೋ. ಹಾಂ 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 ಹಾಂ, ಮುಡ್ಗವ ಮುಡ್ಗವ ಮುಡ್ಗವ. ನೀನೇ ತಂದ್ಬಿಟ್ಟ. ಓ ಇಲ್ಲಿ ಹೋಗದೆ ಬಡ್ಡೆ ಬರೀ ಇದು ಡವ್ ಮಾಡೋದು, ಸುಳ್ಳು ಹೇಳೋದು, ಕೊಡೋದು. ಇದು ಭಟ್ರು ಭಟ್ರು ಅದೇ ಜ್ಯೂಸ್ ಅಂಗಡಿಲಿ ಹೆಂಗೆ ಮಾಡೋರೋ ಕಾಣೆ. ಒಟ್ಟಿನಲ್ಲಿ ನಾವು ಮನೇಲಿ ಮಾಡಬೇಕು ಅಂತಂದರೆ ಹೋಗಿರುವಂಥದ್ದು ಎತ್ತಾಕ್ಬಿಟ್ಟು ಜಾಸ್ತಿ ದುಡ್ಡು ಇವು, ಜಾಸ್ತಿ ದುಡ್ಡು ಇದು ಉಂಟಾಗದೆ. ಸುಮ್ಮನೆ ಹೊಸಿ ದುಡ್ಡು ಕೊಟ್ಟನ ಇವಕ್ಕೆ. ಹಾಂ, ಸಖತ್ತಾಗಿರ್ತದೆ. ಬಟ್ರ್ ಜ್ಯೂಸ್ ಕುಡಿಬೇಕಂತೆ. ನಾನು ಇಷ್ಟಪಟ್ಟು ತಗೊಬಂದೆ, ಅದಕ್ಕೆ ಅವು ಹಿಂಗೆ ಆಗೋಗವೆ.
ತಂದು ದಿವ್ಸ ಮಾಡ್ಬೇಕಾಯ್ತು.
ಇಷ್ಟಪಟ್ಟು ಕಷ್ಟಪಟ್ಟು.
ಈಗ 3 ದಿವ್ಸ ಮುಡ್ಗೋರವು.
ಹ್ಞೂ, ಇದು ಒಂದು ಕೂದೆ ಬಿಟ್ನಲ್ಲೇ ತಗೊಂಡೋಗಿ ನೆಡ್ಬೋದಾಯ್ತು.
ಹ್ಮ್.
ಒಂದ ಹೆಂಗ ಮಾಡೋದು ಗೊತ್ತಿಲ್ಲ ಒಟ್ಟಿನಲ್ಲಿ ಇವತ್ತೇ ಫಸ್ಟ್ ಮಾಡ್ತಾ ಇರೋದು. ಹಿಂಗೆ ಮಾಡೋದು. ಓ ನಿನಗೆ ಗೊತ್ತಾ? ಓ ಏನಾರ ತಿನ್ನೋದು ಪಣ್ಣದು ಕೊಡ್ತಾವಿ ಮಾಡ್ತಾವಿ ಅಂತಂದರೆ ಭಾರಿ ಇದ್ರಾಗೆ ಇರ್ತೀಯಲ್ವ ನೀನು. ಅಲ್ಲಲ್ಲ, ಹಾಂ, ಮಾತೆಲ್ಲ ಬಂದ್ಬಿಡ್ತವೆ ಪಟ ಪಟ ಪಟ್ನೆ. ಇನ್ನೊಂದ್ಸಿ ಹಾಕು ಹಾಕು,
ಬಂದದ ಹೆಂಗೆ ಬಿಡ್ತಾನೆ.
ಬಿಡು ಬಿಡು, ಎಲ್ಲನ್ ಬಿಡ್ಬೇಕನ.
ಗಟ್ಟಿ ಇದು, ನೀರ್ ಹಾಕ್ಬೇಕು.
ಆ ಗಟ್ಟಿನೇ ಹಾಕಿಕ್ಕಿಲ್ವಾ ಬಿಡು.
ಹ್ಞೂ, ಪ್ಯಾಕೆಟ್ ಅಲ್ಲ, ಅಷ್ಟು ಗಟ್ಟಿ ಇರಿಕಿಲ್ಲ ಮಗಪ್ಪ.
ಹಾಂ, ಇಟ್ಕೊಬಲ್ಲ ಹಂಗೆಯ ಇಟ್ಕೊಬ. ಕಾಣ್ತಾ ಇದ್ದಲ್ಲ ಬಿಡು ನೀರ.
ಕೊಟ್ಟ ನೀರು ಗಂಟ್ಲೆ ಹಾಕೊಂಡ್ಬಿಟ್ಟಿ.
ಗಂಟ್ಲ ಬಿಡ್ತಾರಕನ, ಗಂಟ್ಲ ಟೈಮ್ ಎತ್ತಾಗಾಯ್ತದ ಅದು.
ಹಾ, ಕೆಲಸ ಮಾಡೋರ್ ನಾವು.
ಹ್ಞೂ,
ಹ್ಮ್,
ಅಲ್ಲಿ ಕೈನೂ ತೊಳಿಯದ. ಅಯ್ಯೋ
ಸಾಕು.
ಇಲ್ಲ ಮುಚ್ಚಲ.
ಎಷ್ಟು ಪುಟ್ಟಿಗೆ
ನೋಡಿ, ಇನ್ನೊಂದ್ಸಿ ನೀರು ಬಿಡ್ಬೇಕು, ಎಲ್ಲ ತೊತ್ತೊತ್ಕಾಗೋಯ್ತು.
ಹ್ಮ್ ಹ್ಮ್
ಬಿಡು ಇನ್ನೊಂದ್ಸಿ ನೀರು. ಅಲ್ಲೋ ಹಂಗೆ ಮಂದಾಗಿರ್ತದೆ ಕಣ, ಜ್ಯೂಸ್ ಅಂಗಡಿಲೂ ಮಾಡ್ಕೊಡ್ವಾಗ. ಇನ್ನೊಂದ್ಸಿ ನೀರು ಬಿಡ್ಬೇಕ.
ಎಲ್ಲ ಆಯ್ತಾಗೆ.
ಇಲ್ಲ ಆಯ್ತಾಗ ಬಲ. ಹಾಂ, ಸಾಕು ಬಿಡು, ಹಾಕು ಮುಚ್ಚಳವ, ಆಡ್ಸು. ಇನ್ನೊಂದ್ಸಿ ಜೊರ್ರನ್ಸು, ಸಕ್ಕರೆ ಸಾಕಾಯ್ಕಿಲ್ವೇನೋ.
ಇನ್ನೊಂದ್ಸರಿ ಹಾಕೊಂಡು ನೋಡು, ಟೇಸ್ಟ್ ನೋಡು.
ಬೇಡ ಬಿಡು, ಇದ್ದಂಗಿರ್ಲಿ, ಸಪ್ಪೆನ ಕುಡಿದ್ರೆ ಆಯ್ತದೆ. ಇಲ್ಲ ಎತ್ತ 90 ರೂಪಾಯಿ ತಗೊಂಡ ಸಾಕ್ಬಿಡು, ಇದ್ದರದೇ ಹಾಕ್ಬಿಡು ಹಂಗೆ.
ಹಿಂಗೆ ಗಟ್ಟಿಗಿರ್ಬೇಕಾ?
ಹ್ಞೂ, ಗಟ್ಟಿಗೆ ಕುಡಿಯೋದು ಕಣ ಅದ. ಇನ್ನೇನು ಬಟರ್ ಜ್ಯೂಸ್ ಯಾವ ಥರ ಕುಡ್ದಿದ್ಯಾ ನೀನು?
ನಾನು ಕುಡ್ದಿಲ್ಲ.
ಹ್ಞೂ, ನೀನು ಕುಡ್ದಿಲ್ಲ, ಅದಕ್ಕೆ ಹೇಳ್ತಾ ಇರೋದು. ಅದು ಗಟ್ಟಿಗೆ ಇರ್ತದೆ ಕಣ. ಇನ್ನೇನು ನೀರ್ನಂಗೆ ಅದೇನು ಮೂಸಂಬಿ ಜ್ಯೂಸ್ ಕೆಟ್ಟಾಯ್ತಾ?
ಅಲ್ಲ,
ಬುಡ್ರಲ್ಲ ಐತಾಗೆ ಜಾಗವ ಏನ್ರಲ್ಲ ನಿಮಗೆ ಕೊಡೋ ಗಂಟ ಸುಮ್ಮನೆ ಇರೀಕಿಲ್ವಲ್ಲ, ಸೋಸ್ವಂಗಿಲ್ಲ ಕಣ, ಹಂಗೆ ಹಾಕೋ ಗ್ಲಾಸ್ಗೆ.
ಸೋಸ್ಬೇಕಾ ಇದನ್ನ? ಸೋಸ್ಬೇಕು. ಹಂಗೆ ಕುಡಿಬೇಕಾ?
ಹಾಂ, ಕೊಡು, ಐಕ್ಳಿಗೆ ಹಾಕೊಡು ಹಂಗೆ. 90 ರೂಪಾಯಿ ಏನೋ ತಗಂದ್ರು.
ಅಯ್ಯೋ, ಇಷ್ಟೊಂದು ಗಟ್ಟಿಗದೆ.
ಹಂಗೆ ಯಾಕನ, ಇನ್ನಂಗೆ ಬಟರ್ ಜ್ಯೂಸ್ ಯಾವ ಥರ ಕುಡ್ದಿದ್ಯಾ ನೀನು?
ನಾನು ಕುಡ್ದಿಲ್ಲ.
ಹಾಂ,
ತಮ್ಮನ ಬಾಗರಮ್ಮ ಗಟ್ಟಿಗಿರ್ಬೇಕಂತ ನಾನು ಹಂಗೂ ತೆಳ್ಳಗ್ ಮಾಡಮ್ಮ ಅಂತಿದೆ.
ಗಟ್ಟಿಗೆ ಇರ್ತದೆ.
ಹಿಂಗಿದತ್ತೆ ಜ್ಯೂಸು, ಸಕ್ಕರೆ ಹಾಕಿ ಹಾಲು ಹಾಕಿ ಮಿಕ್ಸಿ ಹೊಡೆದಿರೋದು ಅಂತ.
ಮಾಮೂಲಿ ಜ್ಯೂಸ್ ಅಂಗಡಿಗಳಲ್ಲಿ ಮಾಡಿಕ್ಕಿಲ್ವಾ, ಆ ಥರದ್ದು ಕಂಡು ಕುಡಿಯಮ್ಮ.
ಅಂದ್ರೆ ಇದು ಗಟ್ಟಿಗೆ ಮಾಡೋದಂತೆ, ಇದು ಗಟ್ಟಿಗೆ ಮಾಡೋದಂತೆ.
ಗಟ್ಟಿಗೆ ಮಾಡೋದಕ್ಕನ ಇದೆ ಜ್ಯೂಸ್ ಅಂಗಡಿಲಿ ಮಾಡ್ತಾರಲ್ಲ ಹಂಗೆ ಇದೆ.
ಬ್ಯಾಡ್ತಾರೆ ಕೊಡು. ಹಣ್ಣಾಗ್ಬಿಟ್ಟಿದು ವೇಸ್ಟ್ ಆಯ್ತವೆ, ತಡಿ ಆಡಿಸ್ತೀನಿ.